ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಮಳೆ ಫುಲ್ ಬೆಳಿಗ್ಗೆ ಸ್ಟಾರ್ಟ್ ಆದದ್ದು ಮುಗಿತಾನೇ ಇಲ್ಲ, ಕತ್ತಲೆ ಮೇಲೆ ಕತ್ತಲೆ ಆಗ್ತಾ ಉಂಟು. ಫುಲ್ ಮೋಡ ಆಗಿದೆ ಈಗ. ಈಗ ಒಂದು ದೊಡ್ಡ ಮಳೆ ಬರುವ ಹಾಗೆ ಉಂಟು. ಸ್ವಲ್ಪ ಹೊತ್ತು ನಿಂತಿತ್ತು, ಈಗ ಒಂದು ದೊಡ್ಡ ಕತ್ತಲೆ ಆಗಿದೆ ನೋಡಿ. ಗಾಳಿ ಕೂಡ ಬೀಸ್ತಾ ಉಂಟು. ನಮ್ಮದು ಒಂದು ಪ್ಲ್ಯಾನ್ ಕೂಡ ಇತ್ತು, ಒಂದು ಆಚೆ ಕಳಸ ಆಚೆ ಎಲ್ಲ ಹೋಗುವ ಟೂರ್ ಇಡುವ ಅಂತ ಇದ್ವಿ ಫ್ಯಾಮಿಲಿ ಎಲ್ಲ. ಇದೀಗ ಮಳೆ ನೋಡಿದರೆ ಎಲ್ಲ ಕ್ಯಾನ್ಸಲ್ ಆಗುವ ಸಂಭವ ಎಲ್ಲ ಉಂಟು. ಎಲ್ಲ ಹೇಳ್ತಾ ಇದ್ದಾರೆ ಬೇಡ, ಮಳೆ ಜೋರುಂಟಲ್ಲ ಹಾಗೆ ಹೀಗೆ ಅಂತ. ಸಂಡೇ ಹೋಗುವಂತ ಪ್ಲ್ಯಾನ್ ಎಲ್ಲ ಹಾಕಿದ್ವಿ, ಗಾಡಿ ಎಲ್ಲ ಬುಕ್ಕಿಂಗ್ ಮಾಡಿದ್ವಿ. ಎಂತ ಮಾಡುದಂತ ಗೊತ್ತಾಗ್ತಾ ಇಲ್ಲ, ಈಗ ಕ್ಯಾನ್ಸಲ್ ಮಾಡಬೇಕೇನ. ಈ ಥರ ಮಳೆ ಬಂದರೆ ಹೇಗೆ ಹೋಗುದಲ್ಲ. ಮಕ್ಕಳದ್ದು ಅಂಗಿ ಕೂಡ ಒಣಗುದಿಲ್ಲ. ಇಲ್ಲಿ ನೋಡಿ, ಮೊನ್ನೆ ವಾಶ್ ಮಾಡಿಟ್ಟಿದ್ದೇನೆ, ಇನ್ನು ಸಹ ಚಂಡಿ ಚಂಡಿ ಉಂಟು. ಇವ ಕೂಡ ಈಗ ಎದ್ದ, ಅವನ ವಸ್ತು ಮುಟ್ಲಿಕ್ಕೆ ಬಿಡುದಿಲ್ಲ ನೋಡಿ. ಯಾರ್ದಿದು? ಯಾರ್ದದು? ಯಾರ್ದು? ನೋಡಿ ಎಲ್ಲ ತೆಗಿತಾ ಇದ್ದಾನೆ. ಒಣಗಿಸಮ್ಮ, ಐತೆ ಸುಖ ಸುಖ ಅಮ್ಮ ಸುಖ ಹಾಕಿದ ಕೆಳಗೆ. ಯಾರ್ದಿದು ಅಂಗಿ? ಯಾರ್ದು? ಕೊಳತಿದ್ದಿ ಅಂಗಿ? ಅದ್ವಿಕ್, ಅದ್ವಿಕಿದ್ದು. ಹಾಂ, ಇವತ್ತು ಉಡುಪಿಯಲ್ಲಿ ಮಳೆ ಅಂತೂ ನಿಲ್ತಾನೆ ಇಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಆದದ್ದು ಮುಗಿತಾನೇ ಇಲ್ಲ, ಕಂಟಿನ್ಯೂಸ್ ಆಗಿ ಬರ್ತಾನೆ ಉಂಟು. ಹಾಗೆ ಇವತ್ತೇನಾದ್ರು ಸ್ಪೆಷಲ್ ಮಾಡುವ ಅಂತ ಅಂದ್ಕೊಂಡಿದ್ವಿ. ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ಸ್ಪೆಷಲ್ ಮಾಡುವ ಅಂತ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ತುಂಬ ಈಸಿಯಲ್ಲಿ ಮಾಡ್ತಿರೋದು. ಐಟಮ್ ಏನು ಜಾಸ್ತಿ ಏನಿಲ್ಲ, ಸ್ವಲ್ಪ ಈರುಳ್ಳಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಇಲ್ಲ, ಪುದೀನ ತಂದದ್ದಿಲ್ಲ. ಹಾಗೆ ಇದರಲ್ಲಿ ಇರುವ ಐಟಮಲ್ಲೇ ಮಾಡ್ತಿರುವಂಥದ್ದು. ತುಂಬ ಈಸಿ ಉಂಟು ನೋಡಿ. ಇದೊಂದು ಸಿಂಪಲ್ ಬಿರಿಯಾನಿಗೆ ಒಂದೆರಡು ಈರುಳ್ಳಿ ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಕಾಯಿಮೆಣಸು, ಹಾಗೆ ಒಂದು ಲಿಂಬೆ ತಗೊಂಡಿದ್ದೇನೆ, ಹಾಗೆ ಮತ್ತು ಸ್ಪೈಸಸ್ ಇದೆಲ್ಲ ಸ್ವಲ್ಪ ಚಕ್ಕೆ, ಲವಂಗ, ಸ್ಟಾರ್, ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಸೋಂಪು ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ ಒಂದೆರಡು ಚಮಚ, ಹಾಗೆ ಚೂರು ಮೊಸರು, ಹಾಗೆ ಅಲ್ಲಿ ಕಸ್ತೂರಿ ಮೇಥಿ ಉಂಟು, ಕಸ್ತೂರಿ ಮೇಥಿ ಹಾಕ್ತಾ ಇದ್ದೇನೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಪುಡಿ, ಹಾಗೆ ಚೂರು ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಬೇಕಾಗಿಲ್ಲ ಇದು, ಯಾಕೆ ನಾವು ಇದು ಹಾಕ್ತದಲ್ಲ ಸ್ಪೈಸಸ್, ಅದು ಬೇಕಾಗಿಲ್ಲ, ಸ್ವಲ್ಪ ಹಾಕ್ತಾ ಇದ್ದೇನೆ ನಾನು. ಹಾಗೆ ಇಲ್ಲಿ ಚಿಕನ್ ಕೂಡ ಅಮ್ಮ ಕ್ಲೀನ್ ಮಾಡಿಟ್ಟಿದ್ದಾರೆ. ಇದು 1 kg chicken ಉಂಟು. ಹಾಗೆ ಇಲ್ಲಿ ಇದು ಸೋನಾ ಮಸೂರಿ, ಒಂದು ಅರ್ಧ ಗಂಟೆ ಆಯಿತು ನೆನೆಸಿಟ್ಟಿದ್ದೇನೆ. ಇದು ಜಸ್ಟ್ ಫಸ್ಟ್ ಕುಕ್ಕರ್ ಇಟ್ಟಿದ್ದೇನೆ. ಈಗ ಅದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕಿದೆ. ಈಗ ನೆಕ್ಸ್ಟ್ ಈಗ ಸ್ಪೈಸಸ್ ಹಾಕ್ತಾ ಇದ್ದೇನೆ.
ಸ್ವಲ್ಪ ಹುರಿಯುವ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ.
ಸಾರಿ, ನನಗೆ ಈ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಬಿರಿಯಾನಿ ಮಾಡ್ತಿರುವಲ್ಲಿ ಕರೆಂಟ್ ಕೂಡ ಹೋಯಿತು, ಹಾಗೆ ಗುಡುಗು ಕೂಡ ಬರ್ತಾ ಇತ್ತು, ಮಳೆ ಕೂಡ ಜೋರು ಬರ್ತಾ ಇತ್ತು. ಕರೆಂಟ್ ಬರುವಾಗ 9:30 ಏನೋ ಆಗಿತ್ತು. ನಮ್ಮದಾಗ ಬಿರಿಯಾನಿ ಮಾಡಿ ತಿಂದು ಕೂಡ ಆಗಿತ್ತು. ಹಾಗೆ ಕರೆಂಟ್ ಹೋಗುವಾಗ ಟೈಮ್ ಕೂಡ ಅಷ್ಟೇನೂ ಆಗಿರಲಿಲ್ಲ, 6:30 ಏನೋ ಆಗಿತ್ತು, ಫುಲ್ ಕತ್ತಲೆ ಇತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.